ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕಮಲ್ ಮಾತಾಡ್ತಾ ಇರೋದು. ನಾವು ಇವತ್ತು ಗಾಳಿ ಆಂಜನೇಯ ಸ್ವಾಮಿ ಟೆಂಪಲ್ಗೆ ಬಂದಿದ್ದೀವಿ. ಸುಮಾರು ಆರುನೂರು ವರ್ಷದ ಹಳೆಯ ಟೆಂಪಲ್ ಇದು. ಸಾವಿರದ ನಾನ್ನೂರ ಇಪ್ಪತ್ತೈದರಲ್ಲಿ ವ್ಯಾಸರಾಜರು ಕಟ್ಟಿದ್ರು. ಇಲ್ಲಿ ವೃಷಭಾವತಿ ಮತ್ತು ಪಶ್ಚಿಮಾವತಿ ಅಂತ ಎರಡು ನದಿಗಳಿತ್ತು. ಅದು ಎರಡು ಇವಾಗ ಮೋರಿ ಆಗೋಗಿದೆ ಮತ್ತು ಜಾಗಗಳು ಇಲ್ಲ. ಈ ಟೆಂಪಲ್ಗೆ ಹೋಗಬೇಕು ಅಂತಂದರೆ ವೀಕೆಂಡಲ್ಲಿ ಹೋಗ್ಬೇಡಿ, ತುಂಬ ಭಾಳನೇ ರಶ್ ಇರುತ್ತೆ. ಬಟ್ ಆದರೂ ಹೋಗಲೇಬೇಕು ಅನ್ನೋರು ಖಂಡಿತ ಹೋಗಲೇಬೇಕು. ಈ ಟೆಂಪಲ್ ಫೇಮಸ್ ಏನಕ್ಕೆಪ್ಪ ಅಂತಂತಂದರೆ ಇದರಲ್ಲಿ ಭೂತ ಪಿಶಾಚಿ ಪ್ರೇತಾತ್ಮ ಅವು ಇವು ಎಲ್ಲ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ತುಂಬ ಪವರ್ಫುಲ್ ಇರೋವಂಥ ಗಾಡ್ ಇದು ನಮ್ಮ ಗಾಳಿ ಆಂಜನೇಯ ಸ್ವಾಮಿ. ಎಲ್ಲರೂ ಬನ್ನಿ, ಈ ದೇವಸ್ಥಾನಕ್ಕೆ ದರ್ಶನ ಮಾಡ್ಕೊಳ್ಳಿ. ಮತ್ತು ಈ ದೇವಸ್ಥಾನ ಸುಮಾರು ಆರುನೂರು ವರ್ಷ ಆಗಿದೆ. ಸಾವಿರದ ನಾನ್ನೂರ ಇಪ್ಪತ್ತೈದರಲ್ಲಿ ವ್ಯಾಸರಾಜರು ಕಟ್ಟಿರೋದು. ಅವ್ರದ್ದು ಇದು ಏಳ್ನೂರ ಮೂವತ್ತೆರಡನೇ ಟೆಂಪಲ್. ಅವರು ಆಂಜನೇಯ ಟೆಂಪಲ್ ಏನು ಕನ್ಸ್ಟ್ರಕ್ಟ್ ಮಾಡಿದ್ದಾರೆ ಅವ್ರದ್ದು ಏಳ್ನೂರ ಮೂವತ್ತೆರಡನೇ ಟೆಂಪಲ್ ಇದು ಗಾಳಿ ಆಂಜನೇಯ ಟೆಂಪಲ್ ಆಗಿರುತ್ತೆ. ಈ ಟೆಂಪಲ್ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಹೋಗೋ ವೈಬು ತುಂಬ ಚೆನ್ನಾಗಿದೆ, ತುಂಬ ಅಟ್ಮಾಸ್ಫಿಯರ್ ಎಲ್ಲ ಚೆನ್ನಾಗಿದೆ, ಮೈಂಡ್ ತುಂಬ ಪೀಸಾಗಿತ್ತು. ಇದೆಲ್ಲಿ ಬರುತ್ತೆ ಅಂತಂದರೆ ಮೈಸೂರು ರೋಡ್ಗೆ ನಾಯಂಡಹಳ್ಳಿ ಮಧ್ಯದಲ್ಲಿ ಬರುತ್ತೆ ಗಾಳಿ ಆಂಜನೇಯ ಟೆಂಪಲ್ಲು. ಹೋಗ್ತಾನೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ ದೇವರು. ದೇವಸ್ಥಾನ ಗೋಪುರಗಳೆಲ್ಲ ತುಂಬ ಚೆನ್ನಾಗೇ ಇದೆ. ಇದು ದೇವಸ್ಥಾನದ ಸ್ತಂಭ, ಅದು ಮೇಯ್ನ್ ಗರ್ಭಗುಡಿ. ಮೇಯ್ನ್ ಗರ್ಭಗುಡಿಗೂ ಹೋಗಿ ನಾನು ಅಲ್ಲೂ ತೋರಿಸ್ತೀನಿ ನಿಮಗೆ, ದೇವ್ರ ದರ್ಶನ ಮಾಡಿ. ಇದೇ ನೋಡಿ ದೇವರು ಗಾಳಿ ಆಂಜನೇಯ ಸ್ವಾಮಿ. ಈ ಸ್ವಾಮಿಗೆ ದೊಡ್ಡ ಮೀಸೆ ಇರತ್ತೆ, ಪವರ್ಫುಲ್ ಗಾಡ್. ಹಾಗೆ ಈಚೆ ಬಂದ್ವಿ, ಹೂವು ಕೊಟ್ಟರು, ಹೂವು ತೊಗೊಂಡ್ವಿ, ದರ್ಶನ ಎಲ್ಲ ಚೆನ್ನಾಗಾಯಿತು, ತುಂಬಾ ಖುಷಿ ಆಯಿತು. ಹಾಗೆ ದರ್ಶನ ಮಾಡಿ ಈಚೆ ಬಂದರೆ ಇಲ್ಲಿ ತಾಯ್ತ ಕಟ್ತಾರೆ. ನಾವು ದೇವ್ರದ್ದು ನಾಮ ಇಟ್ಟು ಅಲ್ಲಿಂದ ಹೊರಟ್ವಿ. ಇಲ್ಲಿ ವೈಬ್ ತುಂಬಾ ಚೆನ್ನಾಗಿದೆ. ಹಾಗೆ ದರ್ಶನ ಮುಗಿಸ್ಕೊಂಡು ಈಚೆ ಬಂದರೆ ಇಲ್ಲಿ ದೊಡ್ಡ ಹನುಮನ್ ಸ್ಟ್ಯಾಚು ಒಂದಿದೆ. ನೋಡೋಕೆ ತುಂಬ ಖುಷಿ ಆಯಿತು, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.